ನಮಸ್ಕಾರ ರಮಣವ್ರೆ.
ನಮಸ್ಕಾರ ರಾಜು.
ಇಲ್ಲಿ ಪಾರ್ವತವ್ವ
ಪಾರ್ವತ ಬರ್ತೀನಿ.
ಇಲ್ಲಿ ಪಾರ್ವತವ್ವ ಅವರ ಒಂದು ದೇವಸ್ಥಾನದಲ್ಲಿ ಇವತ್ತು ಜಮೀನಲ್ಲಿ ಒಂದು ಅನ್ನದಾನ ಕಾರ್ಯಕ್ರಮ ನಡೀತಾ ಇದೆ.
ಅದೇ ಹೌದು,
ಇದು ಪ್ರತಿ ವರ್ಷದ ಒಂದು ಕಡೆ ಕಾರ್ತಿಕ ಮಾಸದಂದು ಸೋಮವಾರದಂದು ಈ ಈ ಥರ ಅನ್ನದಾನ ಕಾರ್ಯಕ್ರಮ.
ಕಾರ್ತಿಕ ಮಾಸ ಹೌದು.
ಏನು ಹೇಳ್ತೀರಿ ರಮಣ್ಣವ್ರೆ?
ಅದೇ ನಮ್ಮ ಈ ಜಮೀನಲ್ಲಿ ಜಮೀನವರು ಪಾರ್ವತಿ ಅಮ್ಮನ ಒಂದು ದೇವಸ್ಥಾನ ವಿಗ್ರಹ ದೇವಸ್ಥಾನ ಪೂಜೆ ಮಾಡ್ತವ್ರ.
ಹಾಂ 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 ಹಾಂ
ಅದರಲ್ಲಿ ವರ್ಷಕ್ಕೊಂದು ಸತಿ ಇದೇ ಕಡೆ ಕಾರ್ತಿಕ ಸೋಮವಾರ ಅವರು ಪ್ರತಿ ವಾರ ಪ್ರತಿ ವರ್ಷ ವರ್ಷ ಹೆಂಗೆ ಎಂದಿನಂತೆ ಅವರು ಅನುದಾನ ಮಾಡ್ಕೊಂಬರ್ತಾವ್ರೆ.
ಹ್ಞೂ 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 ಹ್ಞೂ
ಥರ ಎಲ್ಲ ಜನಗಳು ಬಂದು ಪೂಜಾ ಪುರಸ್ಕಾರ ಮಾಡಿಸ್ಕೊಂಡು ಪ್ರಸಾದ ವಿನಿಯೋಗ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಅದು ಮಾಮೂಲಿ ನಡ್ಕೊಂಬರ್ತದೆ.
ಇಲ್ಲಿ ಇದೆ ಇದು ದೇವಸ್ಥಾನ ಆ, ಸೋಮವಾರ ಮತ್ತು ಶುಕ್ರವಾರ ಎರಡು ಎರಡು ದಿನ ಮಾತ್ರ ಬ ಪೂಜೆ ಉಂಟು.
ಪೂಜೆ ಉಂಟು. ಪೂಜೆ ಪೂಜೆ ಬಂದು ಪೂಜೆ ಮಾಡ್ತಾರೆ ಮನೆಯವರು, ಪೂಜೆ ಮಾಡ್ತಾರೆ.
ಹಾಂ ಹಾಂ
ಮತ್ತು ವರ್ಷಕ್ಕೊಂದು ಸತಿ ಈ ಥರ ಅನುದಾನ ಮಾಡ್ತಾರೆ ಮಾಡ್ತಾರೆ ಅದನ್ನು ಹಾಂ ನೋಡಿ ಇಲ್ಲ ಹಾಂ ಬರ್ತಾರೆ, ಅನುದಾನ ಮಾಡ್ತಾರೆ.
ಅನ್ನದಾನ ಮಾಡ್ತಾರೆ. ಹಾಂ, ಅದೇ ನೋಡ್ತಾ ಇದ್ದೀನಲ್ಲ ನೋಡಿ ಇದೆಲ್ಲ. ಹಾಂ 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 ಹಾಂ
ಇದು ಮಾಮೂಲಿ ನಡ್ಕೊಂಬರ್ತದೆ.
ಹ್ಞೂ ಯಾಕಂದರೆ ಈ ದೇವಿಯ ಒಂದು ಶಕ್ತಿನ ನಿಜವಾಗ್ಲೂ ಕೂಡ ಹಲವಾರು ಹೇಳಿದ್ದಾರೆ.
ಏನೋ ಆ ದೇವಿ ಶಕ್ತಿ ಒಂದು ಹೌದು ನಿಜ
ಆ, ಏನು ನಮ್ಮ ಮನಸ್ಸಲ್ಲಿ ಏನಿದೆ ಅದೆಲ್ಲ ಇಷ್ಟಾರ್ಥ ನೆರವೇರಿದಂತೆ.
ಆಗುತ್ತೆ.
ಹಾಂ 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 ಹಾಂ
ಪಾರ್ವತಿ ಅಂದ್ರೆ ಇಡೀ ಪಾರ್ವತಿ ಪರಮೇಶ್ವರ ಇಡೀ ನಮ್ಮ ಇದಕ್ಕೆ ಅವರೇ ಫಸ್ಟು ದೇವರು, ಪಾರ್ವತಿ ಪರಮೇಶ್ವರನೇ.
ಹಾಂ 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 ಹ್ಞೂ ಬೇರೆ ಬೇರೆ ಶಕ್ತಿ.
ಆ ಇದರಿಂದ ಅವರ ಅವತಾರಗಳು ಎಲ್ಲ ಬೇರೆ ಬೇರೆ ದೇವರು.
ಹಾಂ ಹ್ಞೂ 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 ಹಾಂ ತಾವು ಪ್ರಸಾದ ಹಾಂ ಮಾಡೋದು.
ಆದ್ದರಿಂದ ಅವ್ರಿಗೆ ಎಲ್ಲ ಒಂದು ನಡೀತದೆ. ಜನಗಳು ಬಂದು ತುಂಬ ಅನುದಾನಕ್ಕೆಲ್ಲ ಬರ್ತಾರೆ ವರ್ಷ ವರ್ಷ. ಹಾಂ ಆಯಿತು, ನಮ್ಮದು ಮಾಡ್ದೆ ಮಾಡ್ದೆ ಹಾಂ ಓಕೆ.
ಸರಿ ರಮಣ್ಣವ್ರೆ, ಹಾಂ, ಧನ್ಯವಾದಗಳು.
ಹಾಂ ನಮಸ್ಕಾರ ರಾಜ ಅವರೇ.